ಒಳ ಮೀಸಲಾತಿ ಎಂಬ ಜೇನುಗೂಡಿಗೆ ಕೈಹಾಕಿ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತಹ ದಿನವನ್ನ ಸಂಭ್ರಮ ದಿನಾಚರಣೆಯನ್ನಾಗಿ ಆಚರಿಸಬೇಕೆಂದು ಶಾಸಕ ಬಿ ದೇವೇಂದ್ರಪ್ಪ ಹೇಳಿದರು. ಜಗಳೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಮಾದಿಗ ಸಮಾಜದಿಂದ ಒಳ ಮೀಸಲಾತಿ ಜಾರಿ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮೂರು ದಶಕಗಳಿಂದಲೂ ಒಳ ಮೀಸಲಾತಿಗಾಗಿ ಮಾದಿಗ ಸಮಾಜ ನಿರಂತರ ಹೋರಾಟ ಮಾಡುತ್ತಿದ್ದು, ಹೋರಾಟದ ಫಲವಾಗಿ ಸಿಎಂ Siddaramaiah ನವರು ದಿಟ್ಟ ನಿರ್ಧಾರ ಕೈಗೊಂಡು ಪರಿಶಿಷ್ಟ ಜಾತಿಯ ಎಡ ಹಾಗೂ ಬಲ ಸಮುದಾಯಗಳಿಗೆ ತಲಾ ಶೇಕಡ ಆರರಷ್ಟು ಮೀಸಲಾತಿ ನೀಡಿದ್ದಾರೆ. ಇದರಿಂದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ ಅಭಿವೃದ್ಧಿಗೆ ಮುನ್ನುಡಿ ಬರೆಯಲು ಸಾಧ್ಯವಾಗುತ್ತದೆ ಎಂದರು. ಹಿರಿಯ ಮುಖಂಡ ಜಿ ಎಸ್ ಶಂಭುಲಿಂಗಪ್ಪ ಮಾತನಾಡಿ, ರಾಜ್ಯದ ಮಾದಿಗ ಸಮುದಾಯ ಸಿಎಂ Siddaramaiah ಅವರಿಗೆ ಋಣಿಯಾಗಿದ್ದೇವೆ. ಒಳ ಮೀಸಲಾತಿಗಾಗಿ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದು, ನಮ್ಮ ಸಮುದಾಯದ ನೋವಿನ ಕೂಗು Siddaramaiah ನವರಿಗೆ ತಲುಪಿದ್ದರಿಂದ ಮೀಸಲಾತಿ ನೀಡಿದ್ದಾರೆಂದು ಸಂತೋಷ ವ್ಯಕ್ತಪಡಿಸಿದರು.
ಒಳ ಮೀಸಲಾತಿ ಜಾರಿ ಮಾಡಿದ congress ಸರ್ಕಾರಕ್ಕೆ, ಮಾನ್ಯ Siddaramaiah ಸಾಹೇಬ್ರಿಗೆ, ಮಾನ್ಯ ಎಚ್ ಆಂಜನೇಯ ಸಾಹೇಬ್ರಿಗೆ.
ಕೈ ನಡುಗ್ತಾನೆ, ಕೈ ನಡುಗ್ತದ ಸರ್, ಕೈ ನಡೀತದೆ ಬಿಡು ಸರ್.
ಪರಿಶಿಷ್ಟ ಜಾತಿಗೆ ಸೇರಿದಂಥ ಪಟ್ಟಿಯಲ್ಲಿ ಲೆಫ್ಟು ರೈಟು ಸ್ಪೃಶ್ಯ ಈ ನೂರ ಒಂದು ಪರಿಶಿಷ್ಟ ಜಾತಿಯಲ್ಲಿನೇ ಈ ರೀತಿಯಾಗಿರ್ತಕ್ಕಂಥ ವಿಂಗಡಣೆಗಳು ನಾವು ನೋಡಿದ್ದೀವಿ. ಆದರೆ ಜಾತಿಯಲ್ಲಿ ಮಾತ್ರ, ಪರಿಶಿಷ್ಟ ಜಾತಿಯಲ್ಲಿ ಮಾತ್ರ ವಿಂಗಡಣೆಯನ್ನು ನೋಡಿದ್ದೀವಿ. ಆದರೆ ಕೆಲಸಗಳಲ್ಲಿ ಎಲ್ಲಿನೂ ಪರಿಶಿಷ್ಟ ಜಾತಿಗೆ ಸೇರಿದಂಥ ನೂರ ಒಂದು ಜಾತಿಯಲ್ಲಿ ಅತ್ಯಂತ ಕೆಳಮಟ್ಟದ ಕೆಲಸ ಮೀಸಲಾಗಿಟ್ಟಿದ್ದು ಯಾವುದಕ್ಕೂ ಅಂತ ಹೇಳಿದರೆ, ಯಾವ ಉಪಜಾತಿಗೆ ಅಂತ ಹೇಳಿದರೆ ಮಾದಿಗ ಜಾತಿಗೆ ಅನ್ನೋಂಥದ್ದು ನಿಜವಾಗ್ಲೂ ನಮಗೆ ತುಂಬ ನೋವಿನಿಂದ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇಂಥ ಒಂದು ದಶಕಗಳ ಕೂಗು ಕಳೆದ ವಾರ ಅದು ನಮ್ಮೆಲ್ಲರ ಕನಸು ನನಸಾಗಿದೆ. ಅದರ ಒಂದು ಸವಿನೆನಪಿಗೋಸ್ಕರ ಇವತ್ತು Siddaramaiah ರಿಗೆ ಒಂದು ಅಭಿನಂದನೆ, ಒಂದು ಸ್ಮರಣೆ ಮಾಡಿಕೊಳ್ಳುವಂಥ ದಿನ, ಜೊತೆಗೆ ಇದೆಲ್ಲದಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಇವತ್ತು ನಮಗೆ ಯಾರು ಕಷ್ಟದಲ್ಲಿ ನಮ್ಮ ಕಣ್ಣೀರನ್ನು ಒರೆಸಂಥ ಕೆಲಸ ಮಾಡಿದರೆ ಅವರಿಗೆ ಹೇಳೋಂಥ ನಿಟ್ಟಿನಲ್ಲಿ ಇವತ್ತು ಸಮಾಜದ ಎಲ್ಲ ಮುಖಂಡರುಗಳು ನೊಂದ ಬೆಂದ ಧ್ವನಿಯಲ್ಲಿ ಸೇರ್ಕೊಂಡಿದ್ರಿ.
ಇವತ್ತು ಸಂತೋಷ ಪಟ್ಟಿದೆ ಅಂತ ಮಾತನ್ನು ಇಟ್ಕೊಂಡು ನಾವು ನಮ್ಮ ಶಾಸಕರು ಕೂಡ Siddaramaiah ನವರ ಮುಖಾಂತರ ಒತ್ತಡ ಹಾಕಿ ಈ ತಾಲೂಕಿನ ಮಾದಿಗ ಸಮಾಜದ ಅತ್ಯಂತ ನಿಕೃಷ್ಟ ಬದುಕ್ತಿದ್ದಾರೆ. ಈ ದೇಶದಲ್ಲಿ ಏನಾದರೂ ಶೋಷಣೆಗೆ ಒಳಪಟ್ಟಂತ ಸಮಾಜ ಇದ್ರೆ ಎಸ್ ಸಿಯಲ್ಲಿ ಅದು ನಿಜವಾಗಲೂ ಕೂಡ ಮಾದಿಗ ಸಮಾಜ ಅಂತಕ್ಕಂಥ ಮಾತನ್ನು ಅವರು ಎಲ್ಲೇ ಹೋದ್ರು ಕೂಡ ಘಂಟಾಘೋಷವಾಗಿ ಹೇಳ್ತಕ್ಕಂಥ ಮಾತನ್ನು ನಾನು ಇವತ್ತು ಆ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಎಲ್ಲ ನೂರ ಒಂದು ಜಾತಿಗಳಲ್ಲಿ ಎಲ್ಲ ಕೆಲಸಗಳನ್ನ ಗ್ರಾಮಾಂತರ ಪ್ರದೇಶಗಳಾಗಿರ್ಬೋದು, ಸಿಟಿಯಲ್ಲಾಗಿರ್ಬೋದು, ಅಂಥ ಒಂದು ಕೊಳಕು ಕೆಲಸಗಳನ್ನ ನಿಭಾಯಿಸ್ಕೊಂಡು ದೌರ್ಜನ್ಯ ದಬ್ಬಾಳಿಕೆ ಒಳಗಾದಂಥ ಸಮಾಜ ಯಾವ್ದಾದ್ರು ಇದ್ರೆ ಅದು ಮಾದಿಗ ಸಮಾಜ ಅಂತಕ್ಕಂಥ ಮಾತನ್ನ ಘಂಟಾಘೋಷವಾಗಿ ಇವತ್ತು ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ. ಅದನ್ನು ನಾನು ಎಲ್ಲಿ ಬೇಕಾದ್ರೂ ಅದನ್ನು ಹೇಳಲಿಕ್ಕೆ ಬಯಸ್ತೀನಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಸಮಾಜ ಪರವಾಗಿ ಅವರಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ಭಾವಿಸ್ಬಿಟ್ಟು. ಈ.